ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರಣಕಣದಲ್ಲಿ ಘಟಾನುಘಟಿ ನಾಯಕರು ಸ್ಪರ್ಧೆ ಮಾಡ್ತಾ ಇರೋ ಕಾರಣ ಚುನಾವಣಾ ಅಖಾಡ ರಂಗೇರಿದೆ. ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಕೂಡ ಈ ಬಾರಿ ರಣಕಣದಲ್ಲಿದ್ದಾರೆ. ಹೀಗಾಗಿ ಅಖಾಡ ರಂಗೇರಿದೆ. ಆದ್ರೆ ಈಗ ಪ್ರಶಾಂತ್ ಕಿಶೋರ್ ಅವರ ಮೇಲೆ ಗಂಭೀರ ಸ್ವರೂಪದ ಆರೋಪ ಕೇಳಿಬಂದಿದೆ. ಬಿಹಾರ ವಿಧಾನಸಭೆ ಚುನಾವಣೆಯ ಮೊದಲ ಹಂತದ ಮತದಾನ ನವೆಂಬರ್ ಆರರಂದು ನಡೆಯುತ್ತೆ. ಆದರೆ ಮತದಾನಕ್ಕೂ ಮುಂಚೆ ಜನ್ ಸೂರಜ್ ಪಕ್ಷದ ಮುಖ್ಯಸ್ಥ ಮತ್ತು ಚುನಾವಣಾ ತಂತ್ರಜ್ಞ ರಾಜಕಾರಣಿ ಪ್ರಶಾಂತ್ ಕಿಶೋರ್ ಗಂಭೀರ ಸಮಸ್ಯೆಯಲ್ಲಿದ್ದಾರೆ. ಹೌದು, ಚುನಾವಣಾ ಆಯೋಗದ ದಾಖಲೆಗಳು ಪ್ರಶಾಂತ್ ಕಿಶೋರ್ ಅವರ ಹೆಸರನ್ನ ಪಶ್ಚಿಮ ಬಂಗಾಳ ಮತ್ತು ಬಿಹಾರ ಎರಡೂ ರಾಜ್ಯಗಳ ಮತದಾರರ ಪಟ್ಟಿಯಲ್ಲಿ ಇರೋದನ್ನ ಬಹಿರಂಗಪಡಿಸಿದೆ. ವರದಿಗಳ ಪ್ರಕಾರ ಪ್ರಶಾಂತ್ ಕಿಶೋರ್ ಅವರ ಹೆಸರು ಮತದಾರರ ಪಟ್ಟಿಯಲ್ಲಿ ಕೋಲ್ಕತ್ತಾದ ಇನ್ನೂರ ಇಪ್ಪತ್ತೊಂದು ಕಾಲಿಘಾಟ್ ರಸ್ತೆಯಲ್ಲಿ ನೋಂದಾಯಿಸಲ್ಪಟ್ಟಿದೆ. ಇದು ತೃಣಮೂಲ ಕಾಂಗ್ರೆಸ್ ಅಂತ ಹೇಳಿದ್ರೆ ಟಿಎಂಸಿ ಪ್ರಧಾನ ಕಚೇರಿ ಇರೋ ವಿಳಾಸವಾಗಿದೆ. ಈ ಪ್ರದೇಶ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರ ಕ್ಷೇತ್ರವಾದ ಭವಾನಿಪುರದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಬಂಗಾಳ ವಿಧಾನಸಭೆ ಚುನಾವಣೆಯಲ್ಲಿ ಪ್ರಶಾಂತ್ ಕಿಶೋರ್ ತೃಣಮೂಲ ಕಾಂಗ್ರೆಸ್ ಪರ ಚುನಾವಣಾ ತಂತ್ರಜ್ಞರಾಗಿ ಕೆಲಸ ಮಾಡಿದ್ರು. ಅಲ್ಲಿ ಅವರ ಮತಗಟ್ಟೆಯನ್ನ ಬಿ ರಾಣಿಶಂಕರಿ ಲೇನ್ನ ಸೇಂಟ್ ಹೆಲನ್ಸ್ ಶಾಲೆ ಅಂತ ಪಟ್ಟಿ ಮಾಡಲಾಗಿದೆ. ಬಿಹಾರದ ರೋಹ್ತಾಸ್ ಜಿಲ್ಲೆಯ ಕೊನಾರ್ ಗ್ರಾಮದ ಮತದಾರರ ಪಟ್ಟಿಯಲ್ಲಿ ಕೂಡ ಅವರ ಹೆಸರು ಇದೆ. ಇದು ಪ್ರಶಾಂತ್ ಕಿಶೋರ್ ಅವರ ಪೂರ್ವಜರ ಗ್ರಾಮವಾಗಿದೆ. ಇದು ಸಸರಾಮ್ ಸಂಸದೀಯ ಕ್ಷೇತ್ರದ ಕಾರ್ಗಹರ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿರುವ ಅವರ ಮತಗಟ್ಟೆ ಕೋನಾರ್ನ ಮಧ್ಯ ವಿದ್ಯಾಲಯ. ಸಾವಿರದ ಒಂಬೈನೂರ ಐವತ್ತರ ಜನತಾ ಪ್ರಾತಿನಿಧ್ಯ ಕಾಯ್ದೆಯ ಸೆಕ್ಷನ್ ಹದಿನೇಳರ ಅಡಿಯಲ್ಲಿ ಯಾವುದೇ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ನೋಂದಾಯಿಸೋಕೆ ಸಾಧ್ಯ ಇಲ್ಲ. ಸೆಕ್ಷನ್ ಹದಿನೆಂಟರ ಪ್ರಕಾರ ಯಾವುದೇ ವ್ಯಕ್ತಿ ಒಂದೇ ಕ್ಷೇತ್ರದಲ್ಲಿ ಎರಡು ಬಾರಿ ಮತದಾರರಾಗಿ ನೋಂದಾಯಿಸೋಕೆ ಸಾಧ್ಯ ಇಲ್ಲ. ಮತದಾರರು ತಮ್ಮ ನಿವಾಸವನ್ನ ಬದಲಾಯಿಸಿದರೆ ಹಳೆ ಕ್ಷೇತ್ರದಿಂದ ತಮ್ಮ ಹೆಸರನ್ನ ತೆಗೆದುಹಾಕೋಕೆ ಅವರು ಫಾರ್ಮ್ ಏಟೀನ್ ಅನ್ನ ಭರ್ತಿ ಮಾಡಬೇಕು. ವರದಿಗಳ ಪ್ರಕಾರ ಪ್ರಶಾಂತ್ ಕಿಶೋರ್ ಸ್ವತಃ ಈ ವಿವಾದದ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದರೆ ಅವರ ತಂಡದ ಹಿರಿಯ ಸದಸ್ಯರೊಬ್ಬರು ಪಶ್ಚಿಮ ಬಂಗಾಳ ಚುನಾವಣೆಯ ನಂತರ ಪ್ರಶಾಂತ್ ಕಿಶೋರ್ ಬಿಹಾರದಲ್ಲಿ ಮತದಾರರ ಕಾರ್ಡನ್ನ ಪಡೆದ್ರು ಮತ್ತು ಅವರ ಬಂಗಾಳ ಕಾರ್ಡನ್ನ ರದ್ದುಗೊಳಿಸೋಕೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಅವರ ಬಂಗಾಳ ನಾಮನಿರ್ದೇಶನವನ್ನ ರದ್ದುಗೊಳಿಸಲಾಗಿದೆಯೇ ಅಥವಾ ಇಲ್ವೇ ಎಂಬುದು ಅವರು ಇದುವರೆಗೂ ಹೇಳಿಲ್ಲ.
ಈ ವಿಷಯದ ಬಗ್ಗೆ ಬಿಹಾರದ ಮುಖ್ಯ ಚುನಾವಣಾ ಅಧಿಕಾರಿ ವಿನೋದ್ ಸಿಂಗ್ ಗುಂಜ್ಯಾಲ್ ಅವರನ್ನ ಸಂಪರ್ಕಿಸೋಕೆ ಪ್ರಯತ್ನ ಮಾಡಲಾಯಿತು. ಆದರೆ ಅವರು ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ ಅಂತ ವರದಿಗಳು ಹೇಳ್ತಾ ಇವೆ. ಟಿಎಂಸಿಗೆ ತಿಳಿದಿಲ್ಲ. ಸಿಪಿಎಂ ಈಗಾಗಲೇ ಪ್ರಶ್ನೆ ಮಾಡಿತ್ತು. ಭವಾನಿಪುರದ ವಾರ್ಡ್ ಸಂಖ್ಯೆ ಎಪ್ಪತ್ಮೂರರ ಸ್ಥಳೀಯ ಕೌನ್ಸಿಲರ್ ಮತ್ತು ಮಮತಾ ಬ್ಯಾನರ್ಜಿಯವರ ಅತ್ತಿಗೆ ಕಜ್ರಿ ಬ್ಯಾನರ್ಜಿ ಇನ್ನೂರ ಇಪ್ಪತ್ತೊಂದು ಕಾಳಿಘಾಟ್ ರಸ್ತೆ, ತೃಣಮೂಲ ಕಾಂಗ್ರೆಸ್ ಕಚೇರಿ. ಪ್ರಶಾಂತ್ ಕಿಶೋರ್ ಇಲ್ಲಿಗೆ ಪಕ್ಷದ ಕೆಲಸಕ್ಕಾಗಿ ಬಂದಿದ್ರು. ಅವರು ತಮ್ಮ ಮತದಾರರ ಚೀಟಿಯನ್ನ ಇಲ್ಲಿ ಮಾಡಿಸಿಕೊಂಡಿದ್ದಾರೋ ಇಲ್ವೋ ಅಂತ ನಾನು ಹೇಳಲಾರೆ ಅಂತ ಹೇಳಿದ್ದಾರೆ. ಏತನ್ಮಧ್ಯೆ ಸಿಪಿಎಂ ಕಳೆದ ವರ್ಷ ಚುನಾವಣಾ ಆಯೋಗಕ್ಕೆ ದೂರು ದಾಖಲಿಸಿದೆ ಅಂತ ಹೇಳಿಕೊಂಡಿದೆ. ಪ್ರಶಾಂತ್ ಕಿಶೋರ್ ಇಲ್ಲಿನ ನಿವಾಸಿ ಅಲ್ಲ, ಆದ್ದರಿಂದ ಅವರ ಹೆಸರನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕಬೇಕು ಅಂತ ನಾವು ಚುನಾವಣಾ ಆಯೋಗಕ್ಕೆ ಪತ್ರವನ್ನ ಬರೆದಿದ್ದೇವೆ ಅಂತ ಸಿಪಿಎಂ ನಾಯಕ ಬಿಸ್ವಜಿತ್ ಸರ್ಕಾರ್ ಹೇಳಿದ್ದಾರೆ. ಎಲೆಕ್ಷನ್ ಕಮಿಷನ್ನ ಪ್ರಮುಖ ಸ್ವಚ್ಛತಾ ಅಭಿಯಾನದ ಭಾಗ. ಎರಡು ಸ್ಥಳದಲ್ಲಿ ಹೆಸರು ನೋಂದಾಯಿಸಲಾಗದ ನಕಲಿ ಮತದಾರರನ್ನ ಗುರುತಿಸೋಕೆ ಚುನಾವಣಾ ಆಯೋಗ ದೇಶಾದ್ಯಂತ ಮತದಾರರ ಪಟ್ಟಿ ವಿಶೇಷ ತೀವ್ರ ಪರಿಷ್ಕರಣೆ ಅಂತೇಳಿದ್ರೆ ಎಸ್ಐಆರ್ ಅಭಿಯಾನವನ್ನ ಘೋಷಣೆ ಮಾಡಿದೆ. ಬಿಹಾರದಲ್ಲಿ ಮಾತ್ರ ಈ ಪ್ರಕ್ರಿಯೆಯಲ್ಲಿ ಅರವತ್ತೆಂಟು ಪಾಯಿಂಟ್ ಆರು ಆರು ಲಕ್ಷ ಹೆಸರುಗಳನ್ನ ತೆಗೆದುಹಾಕಲಾಗಿದೆ. ಇದರಲ್ಲಿ ಎರಡು ಸ್ಥಳಗಳಲ್ಲಿ ನೋಂದಾಯಿಸಲಾದ ಏಳು ಲಕ್ಷ ಮತದಾರರು ಸೇರಿದ್ದಾರೆ. ಸದ್ಯಕ್ಕಿರುವಂತ ಪ್ರಶ್ನೆ, ಜನಸೂರಜ್ ಪಕ್ಷ ಈಗ ಏನು ಮಾಡುತ್ತೆ ಅಂತ ಹೇಳಿ. ಈ ವಿವಾದವು ಚುನಾವಣೆಗೆ ಸ್ವಲ್ಪ ಮೊದಲು ಪ್ರಶಾಂತ್ ಕಿಶೋರ್ ಮತ್ತು ಅವರ ಪಕ್ಷವಾದ ಜನ್ಸೂರಜ್ ಪಕ್ಷದ ತೊಂದರೆಗಳನ್ನ ಹೆಚ್ಚಿಸಿವೆ. ಅವರು ಉದ್ದೇಶಪೂರ್ವಕವಾಗಿ ಎರಡೂ ರಾಜ್ಯಗಳಲ್ಲಿ ನೋಂದಾಯಿಸಿಕೊಂಡಿದ್ದಾರೆ ಅಂತ ಸಾಬೀತಾದ್ರೆ ಚುನಾವಣಾ ಆಯೋಗ ಅವರನ್ನ ಅನರ್ಹಗೊಳಿಸಬಹುದು ಮತ್ತು ಈ ವಿಷಯವು ಕಾನೂನು ಕ್ರಮಕ್ಕೆ ಕಾರಣ ಆಗಬಹುದು. ಪ್ರಸ್ತುತ ಎಲ್ಲರ ಕಣ್ಣುಗಳು ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರಿನ ವಿವಾದಕ್ಕೆ ಸಂಬಂಧಿಸಿದಂತೆ ಪ್ರಶಾಂತ್ ಕಿಶೋರ್ ಏನು ವಿವರಣೆಯನ್ನ ನೀಡ್ತಾರೆ ಎಂಬುದರ ಮೇಲೆ ನೆಟ್ಟಿದೆ. ಒಟ್ಟಿನಲ್ಲಿ ಬಿಹಾರ ವಿಧಾನಸಭೆ ಚುನಾವಣೆಗೆ ದಿನಗಳು ಹತ್ತಿರ ಬರ್ತಾ ಇದ್ದಂತೆ ವಿವಾದಗಳು ಹೆಚ್ಚಾಗ್ತಾ ಇದೆ. ಆರೋಪ ಪ್ರತ್ಯಾರೋಪಗಳು ಜೋರಾಗಿ ಕೇಳಿ ಬರ್ತಾ ಇವೆ. ಒಂದ್ ಕಡೆಯಲ್ಲಿ ಎನ್ಡಿಎ ಮೈತ್ರಿಕೂಟ, ಇನ್ನೊಂದು ಕಡೆಯಲ್ಲಿ ಇಂಡಿಯಾ ಮಹಾಗಠಬಂಧನ್, ಇನ್ನೊಂದೆಡೆಯಲ್ಲಿ ಪ್ರಶಾಂತ್ ಕಿಶೋರ್ ಅವರ ಜನ್ ಸೂರಜ್ ಪಕ್ಷ. ಒಟ್ಟಿನಲ್ಲಿ ಚುನಾವಣಾ ಅಖಾಡ ರಂಗೇರಿದ್ದು ಈಗ ಪ್ರಶಾಂತ್ ಕಿಶೋರ್ ಅವರ ಮೇಲೆ ದೊಡ್ಡ ಆರೋಪ ಕೇಳಿಬಂದಿದೆ. ಈ ಆರೋಪದಿಂದ ಪ್ರಶಾಂತ್ ಕಿಶೋರ್ ಹೇಗೆ ಹೊರಬರ್ತಾರೆ ಎನ್ನುವಂಥದ್ದು ಬಿಹಾರದ ಜನರು ಕಾದು ನೋಡ್ತಿದ್ದಾರೆ.